ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಏನನಾದಡೆಯೂ ಸಾಧಿಸಬಹುದು, ಮತ್ತೇನನಾದಡೆಯೂ ಸಾಧಿಸಬಹುದು, ತಾನಾರೆಂಬುದ ಸಾಧಿಸಬಾರದು, ಕೂಡಲ ಸಂಗಮ ದೇವರ ಕರುಣವುಳ್ಳವಂಗಲ್ಲದೆ. ಈ ಜಗತ್ತು ಅನ್ನುವಂತಹದ್ದು ಸಾಧನಾ ಕ್ಷೇತ್ರ. ಸಾಧಕರ ದೃಷ್ಟಿಯಲ್ಲಿ ಎಂತಹ ಅದ್ಭುತ ಸಾಧನೆಗಳಾಗಿದ್ದಾವೆ ಇದುವರೆಗೆ ನೋಡಿದರೆ ಆಶ್ಚರ್ಯ ಆಗತ್ತೆ. ಒಂದು ಕಡೆ ದೇವರು ಆಗೋಗ್ಬಿಟ್ರು ಋಷಿಗಳು, ಶರಣರು, ಸಂತರು, ಬ್ರಹ್ಮಸ್ವರೂಪಿಗಳು, ಲಿಂಗ ಸ್ವರೂಪಿಗಳು ಆದರು, ಅವರು ಸಾಧಕರು. ಇನ್ನೊಂದು ಕಡೆ ವಿಜ್ಞಾನ ಕ್ಷೇತ್ರವನ್ನು ನೋಡಿದರೆ ಈಗೇನು ಚಂದ್ರಲೋಕವನ್ನ ಮುಟ್ಟೋಣ, ಮಂಗಳ ಗ್ರಹಕ್ಕೆ ಹೋಗೋಣ ಅನ್ನೋ ಕನಸು ಕಾಣ್ತಿದ್ದಾರೆ, ಉಪಗ್ರಹಗಳನ್ನು ಕಳಿಸಿದ್ದಾರೆ. ಇವರು ಒಂಥರ ಸಾಧಕರು. ಇನ್ನು ಆಟೋಟಗಳಲ್ಲಿ ಸಾಧನೆ ಮಾಡಿದಂತಹ. ಅದಕ್ಕೆ ಬಸವಣ್ಣವರು ಹೇಳ್ತಾರೆ, ಏನನಾದಡೆಯೂ ಸಾಧಿಸಬಹುದು, ಮತ್ತೇನನಾದಡೆಯೂ ಸಾಧಿಸಬಹುದು. ಅಂದ್ರೆ ನೀವು ಚಂದ್ರಲೋಕಕ್ಕೂ ಹೋಗ್ಬೋದು, ಮಂಗಳ ಗ್ರಹಕ್ಕೂ ಹೋಗ್ಬೋದು. ಈಗ ಅವನು ಶುಭಾಂಶು ಶುಕ್ಲ ಎಷ್ಟೋ ಕೋಟಿ ಮೈಲಿ ದೂರ ಹೋಗಿ ಅಲ್ಲಿ ಒಂದೇ ಸ್ಟೇಷನ್ ಅಲ್ಲಿ ಇದ್ಕೊಂಡು 7 ಜನ 4 ಜನ ಸಾಧನೆ ಮಾಡಿದರು. ಅದಕ್ಕಿಂತ ಮುಂಚೆ ಸುನೀತಾ ವಿಲಿಯಮ್ಸ್ ಸಾಧನೆ ಮಾಡಿದರು. ಇಂಥವೆಲ್ಲ ಸಾಧಿಸ್ಬೋದು. ಇನ್ನು ಸಮುದ್ರದೊಳಗಡೆ ಹೋಗಿದ್ದಾನೆ ಮನುಷ್ಯ, ಭೂಮಿ ಆಳಕ್ಕಿಳಿದಿದ್ದಾನೆ, 5,000 ಮೀಟರ್ ಒಳಗಡೆ ಭೂಮಿ ಒಳಗಡೆ ಕೊರೆದು ಅಲ್ಲಿಂದ ಎಣ್ಣೆ ತೆಗೆದು ಅಥವಾ ಖನಿಜ ತೆಗೆದು ಒಟ್ಟು ಏನೇ ಮಾಡೋದು ಈ ಮನುಷ್ಯನ ಗುರಿ ಏನಿದೆಯಪ್ಪ ಅಂದ್ರೆ, ಆಧುನಿಕ ಮನುಷ್ಯಂದು ಸಣ್ಣ ಸಣ್ಣ ಉದ್ದೇಶ, ತೀರಾ ಸಣ್ಣ ಉದ್ದೇಶ. ಏನ್ ಸಣ್ಣ ಉದ್ದೇಶ? ದುಡ್ಡು ಗಳಿಸೋದು, ಕೀರ್ತಿ ಗಳಿಸೋದು ಮತ್ತು ಒಂದಿಷ್ಟು ಪ್ರಶಸ್ತಿಗಳು ಗಳಿಸೋದು. ಇದಕ್ಕಿಂತ ಮುಂದಕ್ಕೆ ಹೋಗಕ್ಕಾಗೋದಿಲ್ಲ ನೀವೆಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ. ಮತ್ತು ಸಿಕ್ಕುವ ಸುಖ ಏನಿದೆಯಲ್ಲ ಅದಷ್ಟೇ ಸುಖ. ಏನು ಸುಖ? ಒಂದು ಕ್ಷಣಿಕ ಸುಖ. ಯಾರೋ ಹೊಗಳಿದಾಗ ಯಾವುದೋ ಒಂದು ಪ್ರಶಸ್ತಿ ಬಂತು ಅಥವಾ ಶುಭಾಂಶ ಶುಕ್ಲಂಗೆಲ್ಲ ಅಭಿನಂದಿಸಿದ್ರು, ಖುಷಿಯೋ ಖುಷಿ. ಆದರೆ ಮುಗೀತು. ಅವನಿಗೆ ಇನ್ನೊಂದು ಹೊಸ ಗುರಿ ಶುರುವಾಗುತ್ತೆ, ಹೊಸದು, ಅಥವಾ ಮತ್ತಾರಿಗೋ ಹೋಲಿಕೆ ಮಾಡ್ಕೊಳಕ್ ಶುರು ಮಾಡ್ತಾನೆ. ಇವೇನು ಮಾಡಿದ್ರು ಕೂಡ ಮನಸ್ಸಿಗೆ ಸಂಪೂರ್ಣ ಶಾಂತಿ ಅಂತ ಸಿಕ್ಕಲ್ಲ. ಅವ್ರದ್ದು ಬಿಟ್ಬಿಡೋಣ, ಈ ನಿಮ್ಮದೇ. ನೀವು ಚಿಕ್ಕವರಿದ್ದಾಗ ಒಂದು ಕನಸು ಕಂಡಿದ್ರಿ, ಹೌದಲ್ರಿ? ಚಿಕ್ಕವರಿದ್ದಾಗ SSLC ಮಾಡಿದ್ರೆ ಸಾಕು, ನಮ್ಮ ವಂಶಕ್ಕೆ ನಾನೇ ಮೊದಲನೇ SSLCಗ 10ನೇ ತರಗತಿ ಪಾಸ್ ಮಾಡಿದೆ ಅಂತ ಕಾಲ ಇತ್ತು ಅವಾಗ. 50 ವರ್ಷದ ಹಿಂದಿನ ಮಾತು, 40 ವರ್ಷದ ಹಿಂದಿನ ಮಾತು ಅಲ್ವಾ? ಒಬ್ರು SSLC ಮಾಡಿದ್ರೆ, ಒಬ್ರು PUC ಮಾಡಿದ್ರೆ, ಒಬ್ರು ಡಿಗ್ರಿ ಮಾಡಿದ್ರೆ ಹಳ್ಳಿಗಳಲ್ಲಿ ಬಹಳ ದೊಡ್ಡ ಸಾಧನೆ ಅದು. ಇವಾಗ ಇಲ್ಲ, ಈಗೇನು BA ಮಾಡಿದ್ರು ಬೆಲೆ ಇಲ್ಲ, MA ಮಾಡಿದ್ರು ಬೆಲೆ ಇಲ್ಲ, ಡಾಕ್ಟ್ರೇಟ್ ತಗೊಂಡ್ರು ಎಲ್ಲ ದುಡ್ಡು ಕೊಟ್ಟು ತಗೊಂಡಿರ್ಬೇಕು ಬಿಡು ಅಂತಾರೆ, ಹೌದಿಲ್ಲ? ಡಾಕ್ಟ್ರೇಟ್ಗೂ ಬೆಲೆ ಇಲ್ದಂಗೆ ಆಯ್ತು. ಹಾಗಾದ್ರೆ ಯಾವುದ್ರಲ್ಲಿ ಆನಂದ ಸಿಗುತ್ತೆ? ಯಾವುದ್ರಲ್ಲಿ ಆನಂದ ಸಿಗುತ್ತೆ ಅಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಏನನ್ನಾದಡಿಯು ಸಾಧಿಸಬಹುದು, ಮತ್ತೇನನ್ನಾದಡಿಯು ಸಾಧಿಸಬಹುದು, ತಾನಾರೆಂಬುದ ಸಾಧಿಸಬಾರದು. ಕೂಡಲ ಸಂಗಮ ದೇವನ ಕರುಣ ಉಳ್ಳವಂಗಲ್ಲದೆ. ತಾನು ಯಾರು? ಅದೇನ್ ಕಷ್ಟ ರೀ, ನಾವು ನಮಗೆ ಗೊತ್ತೈತಲ್ಲ ಅಂತ ಅಂತೀರೇನು ಅಲ್ವಾ? ನಾನು ಶಿವಯೋಗಿ ಹರ್ಲಾಪುರ, ನಿವೃತ್ತ ಡ್ರೈವರ, ಹೌದಲ್ರಿ? ಒಂದು 60 ವರ್ಷ. ನಮಗೆ ನಾವು ಗೊತ್ತಿಲ್ಲ ನಂಗೆ ಅದು. ಅಥವಾ ಇನ್ನೂ ಒಳಗೆ ಇಳದ್ ನೋಡಿದ್ರೆ ನಾನು ಸ್ವಂತ ಮನೆ ಕಟ್ಟಿನ ಧಾರವಾಡದಾಗೆ, ಹುಟ್ಟಿದ್ದು ಹಳ್ಳಿಯಾಗಿ, ಇಲ್ಲ ಹುಟ್ಟಿದ್ದು ಧಾರವಾಡನೇ ಕಾಣತ್ತೆ ನಿಮ್ದು. ಧಾರವಾಡದಾಗ ಹುಟ್ಟಿದ್ವಿ. ನಮ್ಮ ಅಪ್ಪ ಅಮ್ಮ ಇಷ್ಟೊಂದೇನು ಸಾಹುಕಾರ ಇರಲಿಲ್ಲ, ನಾವು ಭಾಳ ಗಳಿಸೀವಿ, ಭಾಳ ಸಾಧನೆ ಮಾಡೀವಿ. ಅದು ನಾವಲ್ಲ, ಅದು ನಾವಲ್ಲ. ಹಾಗಾದ್ರೆ ಏನನ್ನು ಸಾಧಿಸ್ಬೇಕು? ತಾನಾರೆಂಬುದ ಸಾಧಿಸಬಾರದು. ಅದನ್ನ ಅಕ್ಕ ಮಹಾದೇವಕ್ಕನು ಹೇಳ್ತಾರೆ, ಅಲ್ಲಮ ಪ್ರಭುಗಳು ಹೇಳ್ತಾರೆ, ಎಲ್ಲವನ್ನು ಅರಿಯಬಹುದು, ತನ್ನ ತಾನು ಅರಿಯಬಾರದು. ಏನಾಗಾದ್ರೆ ತನ್ನನ್ನು ತಾನು ಅರಿಯೋದು ಅಂದ್ರೆ ಏನು ಅಂದ್ರೆ, ಅಂತರಂಗದಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದನ್ನ ತಿಳ್ಕೊಂಡು ನನ್ನ ಮನಸ್ಸು, ನನ್ನ ಬುದ್ಧಿ, ನನ್ನ ಚಿತ್ತ ಏನ್ ಕೆಲಸ ಮಾಡ್ತಿದ್ದಾವೆ ಗೊತ್ತೇ ಇರಲ್ಲ ಎಷ್ಟೋ ಜನರಿಗೆ, ಎಷ್ಟೋ ಜನರಿಗೆ ಗೊತ್ತಿರಲ್ಲ. ಈ ರಾಜಕಾರಣಿಗಳಿದಾರಲ್ಲ, ಕ್ರಿಕೆಟ್ ಆಟಗಾರರು ಇದಾರಲ್ಲ, ಉದ್ಯಮಿಗಳಿದಾರಲ್ಲ, ಎಂದೂ ತಮ್ಮ ಕಡೆ ತಾವು ನೋಡ್ಕೊಳ್ಳಲ್ಲ ಅವ್ರು. ಅವ್ರಿಗೇನಿದ್ರು ಹೊರಗಿಂದೆ ಹೊರಗಿಂದೆ ಹೊರಗಿಂದೆ. ಅದು ಹೊರಗಿನ ಸಾಧಿಸೋದು ಸುಲಭ. ಹೊರಗೆ ನೀವು ಶ್ರೀಮಂತರಾಗ್ಬೋದು, ಹೊರಗೆ ನೀವು ಸ್ಪೋರ್ಟ್ಸ್ ಮನ್ ಆಗ್ಬೋದು, ಹೊರಗೆ ನೀವು ಏನ್ ಬೇಕಾದ್ ಸಾಧಿಸ್ಬೋದು. ಒಳಗಡೆ ಶಾಂತವಾಗಿ ಕೂತ್ಕೊಂಡು ಶಾಂತಿಯನ್ನು ಅನುಭವಿಸೋದಿದೆಯಲ್ಲ, ಅದು ತುಂಬಾ ಕಠಿಣ. ಅದಕ್ಕೆ ಮೊಟ್ಟ ಮೊದಲು ನಮ್ಮೊಳಗೆ ನಾವು ಇಳಿಬೇಕು ಅಂತಂದ್ರೆ ಆರೋಗ್ಯ ಚೆನ್ನಾಗಿರ್ಬೇಕು. ಶರೀರದಲ್ಲಿ ತೊಂದರೆಗಳಿದ್ರೆ ನಿಮ್ಮೊಳಗಡೆ ನೀವು ಇಳಿಯೋಕ್ಕಾಗಲ್ಲ.
ಅವರು ಸಿದ್ದೇಶ್ವರಪ್ಪರು ಬಹಳ ಚಂದ ಹೇಳೋರು. ಈ ಕೆಲವು ಹಳ್ಳಿ ಹುಡುಗರು ಧಾರವಾಡದಲ್ಲಿ ಮನೆ ಮಾಡಿರ್ತಾರೆ, ರೂಮ್ ಮಾಡಿರ್ತಾರೆ, ಗೊತ್ತಾ ನಿಮ್ಗೆ? ಈಗಂತೂ ಬಹಳ ಜನ ಮಾಡ್ತಾರೆ PG. ನಮ್ಮ ವಿನಾಯಕನ್ ಗೊತ್ತಿರ್ತದೆ, ಮಾಡಿರ್ತಾರೆ. ಆ ಹುಡುಗರು ಒಟ್ಟ ಬೆಳಗ್ಗೆಯಿಂದ ಸಾಯಂಕಾಲ ತನಕ ರೂಮ್ ಒಳಗೆ ಹೋಗಲ್ವಂತೆ. ಸಿದ್ದೇಶ್ವರಪ್ಪರು ಹೇಳೋರು, ಬಹಳ ಚಂದ ಹೇಳೋರು. ಯಾಕೆ ಹೋಗಲ್ಲ ಅಂದ್ರೆ, ರಾತ್ರಿ ಮಲಗಿದ್ದ ಹಾಸಿಗೆ ಹಂಗೆ ಇರ್ತದೆ, ಚಹಾ ಕುಡ್ದಿದ್ದ ಕಪ್ಪು ಅಲ್ಲೇ ಇರ್ತದೆ, ಊಟ ಮಾಡಿರ್ತಾನೆ ತಟ್ಟೆ ತೊಳೆದಿರಂಗಿಲ್ಲ, ಕಸ ಹೊಡೆದಿರಂಗಿಲ್ಲ, ಹಾಸಿಗೆ ಮಡ್ಸಿರಂಗಿಲ್ಲ, ಸೊಳ್ಳೆ ಅದು ಇದು. ಅವನಿಗೆ ತನ್ನ ಮನೆಗೆ ಬಂದ್ರೆ ಸಾಕು, ಅದೆಲ್ಲ ಕಾಣಕ್ ಶುರುವಾಗುತ್ತೆ. ಅದಕ್ಕೆ ರೂಮ್ ಬಿಟ್ಟು ಬರೇ ಹೊರಗೆ ಅಡ್ಡಾಡ್ತಾನಂತ, ಹೊರಗೆ ಅಡ್ಡಾಡ್ತಾನೆ. ಯಾವಾಗ ಮನೆಗೆ ಬರ್ತಾನಂದ್ರೆ ಮಲಗಿದ ಕೂಡಲೇ ನಿದ್ದೆ ಬಂದ್ಬಿಡ್ಬೇಕು, ಗೊತ್ತಾಯ್ತಲ್ಲ? ಹಾಸಿಗೆ ಮೇಲೆ ಬಿದ್ದ ಕೂಡಲೇ ನಿದ್ದೆ ಹೋಗ್ಬಿಡ್ಬೇಕು, ಅಂತ ಸ್ಥಿತಿನಲ್ಲಿ ಬರ್ತಾನೆ. ಮತ್ ಬೆಳಿಗ್ಗೆ ತಡವಾಗಿ ಎದ್ದು ಹೊರಟು ಬಿಡ್ತಾನೆ. ಅಂದ್ರೆ ಒಂದು ರೂಮ್ ಸ್ವಚ್ಛ ಇಲ್ಲದೆ ಹೋದ್ರೇನೆ ಅಲ್ಲಿ ನಾವು ಒಳಗಡೆ ಹೋಗಕ್ ಮನ್ಸಾಗಲ್ಲ, ಅಲ್ಲಿರಕ್ ಮನ್ಸಾಗಲ್ಲ. ಅಂದ್ರೆ ಇನ್ನ ನಾವು ಏನು ಅಂತರಂಗದ ಸುಖವನ್ನು ಅನುಭವಿಸ್ಬೇಕಂದ್ರೆ, ಯಾರಪ್ಪ ಈಗ ತೂಕ ನೋಡಕ್ ಹೋಗಿರೋದು, ಬನ್ನಿ ಈ ಕಡೆ, ಆ ಕಡೆ ಯಾರೋ ಹೋಗ್ಬೇಡ್ರಿ. ಅಂದ್ರೆ ಅಂತರಂಗದ ಸುಖವನ್ನು ಅನುಭವಿಸ್ಬೇಕು ಅಂತಕ್ಕಂಥವ್ರು ನಮ್ಮ ಅಂತರಂಗವನ್ನು ಚೆನ್ನಾಗಿಟ್ಕೊಳ್ಬೇಕು. ದುರ್ಗುಣಗಳು, ದುಶ್ಚಟಗಳು, ದುರ್ವಾಸನೆಗಳು, ಮತ್ತೆ ಬರೇ ದುಷ್ಟ ಭಾವನೆಗಳು ನಮ್ಮೊಳಗಡೆ ಇದ್ರೆ ನಮ್ಮೊಳಗೆ ನಾವು ಏಕಾಂತವಾಗಿರಕ್ಕೂ ಆಗಲ್ಲ ನಮಗೆ. ನಾವು ಒಬ್ಬರೇ ಇದ್ರೆ, ಕೆಲವರಿಗೆ ಒಬ್ಬರೇ ಇದ್ರೆ ಭಯ ಶುರುವಾಗ್ಬಿಡುತ್ತೆ. ಅದಕ್ಕೆ ಇವಾಗ ಆ ಭಯ ಆಗ್ಬಾರ್ದು ಅಂತ ವಿಜ್ಞಾನ ಎಲ್ಲರ ಕೈಗೂ ಮೊಬೈಲ್ ಕೊಟ್ಟಿದೆ, ಹೌದಿಲ್ಲ? ಎಲ್ಲರ ಕೈಗೂ ಮೊಬೈಲ್, ಸಣ್ಣವರಿಂದ ಹಿಡ್ಕೊಂಡು ದೊಡ್ಡವ್ರವರೆಗೆ, ಬಡವರಿಂದ ಹಿಡ್ಕೊಂಡು ಶ್ರೀಮಂತರವರೆಗೆ, ಭಿಕ್ಷುಕರಿಂದ ಹಿಡ್ಕೊಂಡು ಕೋಟ್ಯಾಧಿಪತಿಯವರೆಗೆ ಎಲ್ಲರ ಕೈಲೂ ಮೊಬೈಲ್, ಮೊಬೈಲ್, ಮೊಬೈಲ್. ಒಂದು ಚಿತ್ರ ಕೊಟ್ಟಿದ್ರು ಪೇಪರಲ್ಲಿ, ಒಬ್ಬ ನಾಗಾ ಸನ್ಯಾಸಿ. ನಾಗಾ ಸನ್ಯಾಸಿಗಳು ಗೊತ್ತಾ ಹಿಂಗಿರ್ತಾರೆ? ನಾಗಬಾಬಾಗಳು ಬಟ್ಟೆ ಹಾಕಿರಂಗಿಲ್ಲ, ಅವರು ಪೂರ ಬತ್ಲೆ ಇರ್ತಾರೆ. ಆದ್ರೂ ಅವನ ಕೈಲಿ ಮೊಬೈಲ್ ಐತಿ, ಬಟ್ಟೆ ಇಲ್ಲ ಮೈ ಮೇಲೆ, ಏನೂ ಇಲ್ಲ, ಆದ್ರೆ ಮೊಬೈಲ್ ಮಾತ್ರ ಬಿಟ್ಟೆ. ಅಂದ್ರೆ ಎಷ್ಟು ವ್ಯಾಪಕ ಆಗ್ಬಿಡ್ತಲ್ಲ ಮೊಬೈಲ್, ಎಷ್ಟು ಸರ್ವವ್ಯಾಪಕ ಆಗೋಗ್ಬಿಡ್ತಲ್ಲ. ಅದನ್ನ ಈಗ ನಾವು ನೀವು ಕಲ್ತ್ಕೋಬೇಕಾದ ಮೊಟ್ಟ ಮೊದಲು ಮೊಬೈಲ್ ಬಿಟ್ಟಿರ್ತಕ್ಕಂಥದ್ದನ್ನ ಕಲಿಬೇಕು. ನಾನು ಅದಕ್ಕೆ ಸಭೆಗೆ ಬರ್ಬೇಕಾದ್ರೆ ಈಗ ರೆಕಾರ್ಡಿಂಗಿಗೆ ಬೇಕು ಅಂತ ತಗೊಂಡ್ ಬರ್ತಿದ್ದಾರೆ ನನ್ನ ಮೊಬೈಲ್. ಇಲ್ಲದೆ ಇದ್ರೆ ನಾನು ಯಾವತ್ತೂ ಪ್ರೇಯರಿಗೆ ಮೊಬೈಲ್ ತರಲ್ಲ. ಅದು ತಂದರೂ ಕೂಡ ತಕ್ಷಣನೇ ಫ್ಲೈಟ್ ಮೋಡಿಗೆ ಹಾಕಿಸಿ ಯಾವುದು ಕಾಲ್ ಬರ್ಲಾರ್ದಂಗೆ ಮಾಡಿ ರೆಕಾರ್ಡ್ ಮಾಡ್ಬೇಕು, ಇಲ್ದಿದ್ರೆ ಆಗಲ್ಲ. ಅಂದ್ರೆ ಮೊದಲು ನೀವು ಪರಮಾತ್ಮನ ಸಾಧಿಸ್ಬೇಕಾದ್ರೆ, ಪರಮಾತ್ಮನ ಭಕ್ತಿ ಸಾಧಿಸ್ಬೇಕಾದ್ರೆ ಮೊದಲು ಮೊಬೈಲ್ ಬಿಡೋದು, ದೂರ ಇಡೋದು ಕಲಿಬೇಕು.
ರಾತ್ರಿ ನಿದ್ದೆ ಮಾಡೋದಕ್ಕೆ ಹೊರಡ್ತೀರ, ಊಟ ಪ್ರಸಾದ ಎಲ್ಲ ಆಗುತ್ತೆ, 9 ಗಂಟೆ 9:30 ಆಯಿತು. ಕೆಲವ್ರಿಗೆ ಇಷ್ಟು ಕೆಟ್ಟ ಚಟ ಬೆಳೆದಿದೆ ಇವಾಗ, ಅವ್ರಿಗೆ ಮೊಬೈಲ್ ನೋಡ್ಕೊಂತ ಮಲಗಿದ್ರೆ ನಿದ್ದೆ, ಇಲ್ಲಿ ನಿದ್ದೆನೇ ಬರಲ್ಲ. ಅದಕ್ಕೆ ಮೊಬೈಲ್ ನೋಡ್ತಿದ್ರು ಒಂದೊಂದು ತಾಸು 2-2 ತಾಸು ನಿದ್ದೆನೇ ಬರಲ್ಲ. ಯಾಕಂದ್ರೆ ಅದರ ಕಿರಣಗಳು, ಅದರದ್ದು ಏನ ಲೈಟ್ ನೋಡ್ತಿರಲ್ಲ, ಮೆದುಳು ಮೇಲೆ ಪರಿಣಾಮ ಮಾಡಿ ಮೆದುಳನ್ನ ವಿಶ್ರಾಂತಿಗೆ ಬಿಡಲ್ಲ, ಅದು ಮೆದುಳನ್ನ ವಿಶ್ರಾಂತಿಗೆ ಬಿಡಲ್ಲ. ಅದಕ್ಕೆ ಮಲಗಬೇಕಾದ್ರೆ ಮೊಬೈಲನ್ನು ತೆಗ್ದಿಡಿ, ದೂರ ಇಡಿ, ಸ್ವಿಚ್ ಆಫ್ ಮಾಡಿಡಿ. ಆಮೇಲೆ ಸ್ವಲ್ಪ ಹಾಸಿಗೆ ಮೇಲೆ ಕುತ್ಕೊಳ್ಳಿ, ಲೈಟ್ ಎಲ್ಲ ತೆಗೀರಿ. ಕೆಲವ್ರಿಗೆ ಲೈಟ್ ಹಾಕೊಂಡು ಮಲ್ಕೊಳ್ಳೋಕೆ ಹುಚ್ಚಿರುತ್ತೆ, ಅಭ್ಯಾಸ ಅದು. ಲೈಟ್ ಇಲ್ಲಿದ್ರೆ ನಿದ್ದೆ ಬರಲ್ಲ ಅವ್ರಿಗೆ. ಆಮೇಲೆ ವಿಚಿತ್ರ ಹೆಂಗ್ ಗೊತ್ತಾ, ಲೈಟು ಹಾಕೊಂತಾರೆ, ಮುಖ ತುಂಬ ಹೊದ್ಕೊಂತಾರೆ, ಫ್ಯಾನ್ ಹಾಕೊಂತಾರೆ, ಮುಖ ತುಂಬ ಹೊದ್ಕೊಂತಾರೆ. ಇದೇ ನಿಮ್ಮ ಅನಾರೋಗ್ಯದ ಗುಟ್ಟು ಏನಪ್ಪಾ ಅಂದ್ರೆ, ಅನಾರೋಗ್ಯದ ಮೂಲ ಏನಂತಂದ್ರೆ, ನೀವು ಏನು ಆ ನಿಮ್ಮ ಗಾಳಿ ನೀವೇ ತಗೋ, ಮುಖ ಮುಚ್ಕೊಂಡು ಎಂದು ಮಲಗಬಾರ್ದು, ಮೂಗು ಮುಚ್ಕೋಬಾರ್ದು. ಅದಕ್ಕೆ ಸೊಳ್ಳೆ ಪರದೆ ಕಟ್ಕೋಬೇಕು. ಆಲ್ ಔಟ್ ಹಾಕೊಂತೀವಲ್ರಿ, ನಡೆಯುತ್ತಾ ಅಂತ ಕೇಳ್ತಾರೆ ಕೆಲವರು. ಆಲ್ ಔಟು ನಡೆಯಲ್ಲ, ಗುಡ್ ನೈಟು ನಡೆಯಲ್ಲ. ಅದು ಗುಡ್ ನೈಟ್ ಅಲ್ಲ, ಇದು ಆಲ್ ಔಟು ಅಲ್ಲ. ಅದು ಸೊಳ್ಳೆಗಳಿಗೆ ಯಾವ್ದು ವಿಷವೋ ಅದು ನಿಮಗೂ ಕೂಡ ವಿಷ ಆಗೇ ಆಗುತ್ತೆ. ಆದ್ರಿಂದ ಪ್ರತಿಯೊಬ್ಬರು ಮಲಗಬೇಕಾದ್ರೆ ಸೊಳ್ಳೆ ಪರದೆ ಕಟ್ಕೊಳ್ಬೇಕು. ಇಲ್ಲಿ ಮೇಲ್ಗಡೆ ಸೊಳ್ಳೆ ಬರಲ್ಲ ನಿಮಗೆ, ಸೊಳ್ಳೆ ಇಲ್ಲಲ್ಲ, ಇದೆಯಾ? ಸೊಳ್ಳೆ ಇಲ್ಲ ಇಲ್ಲಿ. ಮತ್ತೆ ತೋಟದಲ್ಲಿ ಹೋದ್ರೆ ಸೊಳ್ಳೆ ಇದೆ, ತೋಟದಲ್ಲಿ ನಿಮಗೆ ಸೊಳ್ಳೆ ಕಡಿತಾವಲ್ಲ ಹೋದ್ರೆ, ಅಂದ್ರೆ ನಮ್ಮ ಜನ ಏನ್ ಕೆಲಸ ಮಾಡಕ್ ಹೋಗ್ತಾರಲ್ಲ ಇಲ್ಲಿ ಉದ್ಯೋಗಸ್ಥರು, ಅಲ್ಲಿ ಕೆಲಸ ಮಾಡಕ್ ಹೋದಾಗ ಅಲ್ಲಿ ಅವ್ರಿಗೆ ಸೊಳ್ಳೆ ಕಡಿಸ್ಕೊಂತಾರೆ. ಅವರು ಬಟ್ಟೆ ಗಿಟ್ಟೆ ಸುತ್ಕೋಬೇಕು ಕಾಲಿಗೆ, ಅಥವಾ ಬೂಟ್ ಹಾಕೋಬೇಕು. ಆದ್ರೆ ನಮ್ಮವರೆಗೂ ಸೊಳ್ಳೆ ಬರಲ್ಲ. ಆದ್ರೂ ಸೊಳ್ಳೆ ಪರದೆ ನಾನು ಕಟ್ಕೊಂತೀನಿ. ಯಾಕಂದ್ರೆ ಒಂದು ಸಣ್ಣದೇನೋ ನನ್ನ ಕಿವಿ ಮುಂದೆ ಶಬ್ದ ಮಾಡಿದ್ರೆ ನನ್ನ ನಿದ್ದೆ ಬರಲ್ಲ. ಅದಕ್ಕೆ ನಾವು ಮೊದಲು ಮೊಬೈಲ್ ಬಿಡೋದನ್ನ ಕಲಿಬೇಕು, ಮಲಗೋದನ್ನ ಕಲಿಬೇಕು. ಇವಾಗ ಹಿಂದಿನ ಕಾಲದಲ್ಲಿ ಕೂರೋದನ್ನ ಕಲಿಸ್ತಿದ್ರು ಸಾಧನೆಗೆ. ಸಾಧನೆ ಮಾಡ್ಬೇಕಾದ್ರೆ, ತಪಸ್ಸು ಮಾಡ್ಬೇಕಾದ್ರೆ ಮೊದಲು ಆಸನ ಸಿದ್ಧಿ ಮಾಡ್ಕೋ, ಅರ್ಧ ತಾಸು, 1 ತಾಸು, 2 ತಾಸು, 3 ತಾಸುವರೆಗೆ ನೀನು ಹಗುರವಾಗಿ ನಿಶ್ಚಿಂತವಾಗಿ ನೋವಿಲ್ದಂಗೆ ಕೂತ್ಕೊಳ್ಳೋದು ಅಭ್ಯಾಸ ಮಾಡು ಅಂತ ಹೇಳ್ತಿದ್ರು. ಇವಾಗ ಕೂತ್ಕೊಳ್ಳೋದಲ್ಲ, ಮೊದಲು ಮಲ್ಕೊಳ್ಳೋದು ಅಭ್ಯಾಸ ಮಾಡಿ. ಅಂದ್ರೆ ನಿಶ್ಚಿಂತವಾಗಿ. ಆಮೇಲೆ ಯಾವುದೇ ಕನಸು ಕೆಟ್ಟ ಕನಸು ಇಲ್ದಂಗೆ. ಆಮೇಲೆ ಹಲ್ ಕಡಿತಿರ್ತಾರೆ ಕೆಲವರು ಮಲ್ಕೊಂಡು. ಅದು ಯಾಕಪ್ಪ ಅಂದ್ರೆ ಸಿಟ್ಟೆಲ್ಲ ಬಚ್ಚಿಟ್ಟಿರ್ತಾರೆ, ಸಿಟ್ಟೆಲ್ಲ ಮುಚ್ಚಿಟ್ಟಿರ್ತಾರೆ, ಅದು ಅವ್ರಿಗೆ ಆ ರೀತಿ ತೊಂದರೆ ಕೊಡ್ತಾ ಇರುತ್ತೆ. ಅದಕ್ಕೆ ನಾವಿಲ್ಲಿ ತಿಳ್ಕೋಬೇಕು, ನಮ್ಮ ಏನು ಮಲಗೋದನ್ನ ಚೆನ್ನಾಗಿ ಗಾಢವಾಗಿ ನಿದ್ದೆ ಮಾಡಿದ್ರೆ, ಗಾಢವಾಗಿ ನಿದ್ದೆ ಮಾಡಿ ಬೆಳಗ್ಗೆ ಬೇಗ ಏಳೋ ಅಭ್ಯಾಸ ಇಟ್ಕೊಂಡ್ರೆ ನಿಮಗೆ ಸಾಧನೆಯ ಮೊದಲನೇ ಮೆಟ್ಲು ಎರಡನೇ ಮೆಟ್ಲು ಹತ್ತಂಗೆ.
ಆಮೇಲೆ ಕೂತ್ಕೊಳ್ಳೋದು, ಪೂಜೆ ಮಾಡ್ಕೊಳ್ಳೋದು, ಇದೆಲ್ಲ ಕಲ್ತ್ಕೋಬೇಕು. ಆಮೇಲೆ ಪೂಜೆ ಮಾಡುವಾಗ ನಿಮ್ಮನ್ನೇ ನೀವು ಗಮನಿಸ್ಕೊಳ್ಳಿ. ಪೂಜೆ ಮಾಡುವಾಗಿರ್ಲಿ, ಧ್ಯಾನ ಮಾಡುವಾಗಿರ್ಲಿ, ಪ್ರಾಣಾಯಾಮ ಮಾಡುವಾಗಿರ್ಲಿ, ನಿಮ್ಮನ್ನೇ ನೀವು ಗಮನಿಸ್ಕೊಳ್ತಕ್ಕಂಥ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ. ಗಮನಿಸ್ಕೊಂಡಾಗ ನನ್ನ ಮನಸ್ಸು ಎಲ್ಲಿಗೆ ಹೋಗ್ತಾ ಇದೆ, ಯಾವುದನ್ನ ಚಿಂತಿಸ್ತಾ ಇದೆ ನನ್ನ ಮನಸ್ಸು, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಯಾವುದನ್ನ ಚಿಂತಿಸ್ತಾ ಇದೆ ಆವಾಗ ನಿಮಗೆ ಗೊತ್ತಾಗುತ್ತೆ, ಓಹೋ ನನ್ನೊಳಗಡೆ ಇಷ್ಟು ಕೆಟ್ಟ ಭಾವನೆ ಇದೆ. ಎಷ್ಟೇ ಕೆಟ್ಟ ಭಾವನೆ ಬರಲಿ ಹೆದರಬೇಡಿ, ಯಾಕಂದ್ರೆ ಅದು ನಮ್ಮ ಒಳಗಿಂದ ಬಂದಿರೋದು, ಹೊರಗಿನಿಂದ ಬಂದಿರೋದಲ್ಲ. ಯಾರೋ ನಮಗೆ ಶಾಪ ಕೊಟ್ಟು ಮಾಟ ಮಾಡಿಸಿಯೋ ಮಂತ್ರ ಮಾಡಿಸಿಯೋ ನಮ್ಮ ಮನಸ್ಸು ಕೆಟ್ಟಿಲ್ಲ. ನಮ್ಮ ಜನ್ಮ ಜನ್ಮಾಂತರದ ಚಿತ್ತವೃತ್ತಿಗಳಲ್ಲಿ ರೆಕಾರ್ಡ್ ಆಗಿ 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 ಅದು ಇವಾಗ ಕೆಟ್ಟ ಭಾವನೆಯಾಗಿ ಹೊರಗೆ ಬರ್ತಾ ಇದೆ. ಅದಕ್ಕೆ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳಿ. ಹೌದು, ನನ್ನೊಳಗಡೆಯಿಂದ ಇದು ಎದ್ದೇಳ್ತಾ ಇದೆ ಅಂದ್ರೆ ನನ್ನೊಳಗೆ ಈ ತರ ಇದೆ, ಇಷ್ಟು ಕೆಡುಕಿದೆ ನನ್ನೊಳಗಡೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಳಿ ಮೊದಲು. ಅಲ್ಲಿಂದ ಶುರುವಾಗ್ಬೇಕು. ಅರ್ಥ ಮಾಡಿಕೊಂಡು ನಿಮ್ಮನ್ನು ನೀವು ತಿದ್ಕೊಳ್ಳೋದಕ್ಕೆ ಪ್ರಾರಂಭಿಸ್ಬೇಕು. ಹೀಗೆ ಜೀವನ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಲ್ಲಿಗೆ ನಿಮ್ಮನ್ನ ನೀವು ನೋಡೋದನ್ನ ಕಲ್ತ್ರೆ, ರಮಣ ಮಹರ್ಷಿಗಳ ಹತ್ರ ಒಬ್ಬ ಬರ್ತಾನೆ, ಪಾಲ್ ಬ್ರಂಟನ್ ಅಂತ ಹೇಳಿ. ಪಾಲ್ ಬ್ರಂಟನ್ 1925ರಲ್ಲಿ, ಸರಿಯಾಗಿ 100 ವರ್ಷ ಆಯ್ತು ಇವಾಗ ಬರ್ತಾನೆ. ಅವನು ಇಡೀ ದೇಶನೆಲ್ಲ ಸುತ್ತಾಡ್ಕೊಂಡು ಬಂದಿರ್ತಾನೆ. ಉತ್ತರದಿಂದ ಏನು ಡೆಲ್ಲಿಗೆ ಬಂದು ಕಲ್ಕತ್ತಾ ಕೆಳದ್ನೋ ಮುಂಬೈಗಳದ್ನೋ ಹಡಗಲ್ಲಿ, ಅಲ್ಲಿಂದ ಸುತ್ತಾಡ್ಕೊಂತ ಸುತ್ತಾಡ್ಕೊಂತ ತಮಿಳ್ನಾಡಿಗೆ ಬರ್ತಾನೆ, ಅರುಣಾಚಲಂಗೆ ಬರ್ತಾನೆ. ಯಾರೋ ಹೇಳ್ತಾರೆ ಹಿಂಗೆ ರಮಣ ಮಹರ್ಷಿಗಳಂತಿದ್ದಾರೆ, ದೊಡ್ಡ ಗುರುಗಳಿದ್ದಾರೆ, ಅಲ್ಲಿ ಹೋಗಿ. ಸರಿ ಹೋಗ್ತಾನೆ. ಹೋಗಿ ಕೇಳ್ತಾನೆ ಅವನು. ಮೊಟ್ಟ ಮೊದಲು ಅವ್ರಿಗೂ ಸ್ವಲ್ಪ ಇಂಗ್ಲಿಷ್ ಬರ್ತಿರ್ತದೆ. ಕೇಳ್ತಾನೆ, ಈ ಜಗತ್ತಿನಲ್ಲಿ ಶಾಂತಿ ಯಾವಾಗ ನೆಲೆಸುತ್ತೆ? ನೋಡ್ರಿ, 100 ವರ್ಷದಿಂದ ಈ ಜಗತ್ತು ಯಾವಾಗ ಸುಧಾರಣೆ ಆಗುತ್ತೆ ಅಂತ ಕೇಳ್ತಾ ಆಗ್ತಾನೆ. ಒಂದನೇ ಮಹಾಯುದ್ಧ ಮುಗ್ದಿರುತ್ತೆ. ಒಂದನೇ ಮಹಾಯುದ್ಧ ಮುಗಿದು ಒಂದ್ 7 ವರ್ಷ ಆಗಿರುತ್ತೆ. ಎರಡನೇ ಮಹಾಯುದ್ಧಕ್ಕೆ ಇನ್ನೊಂದು 10-11 ವರ್ಷ ಇರುತ್ತೆ. ಎರಡನೇ ಮಹಾಯುದ್ಧಕ್ಕೆ ತಯಾರಿ ನಡೆಸ್ತಿರ್ತಾರೆ. ಆವಾಗ ಅವ್ನು ಕೇಳೋದದೇನೆ, ಹೆಂಗೆ ನಾವು ಇವನ್ನೆಲ್ಲ ತಿದ್ದೋದು ಅಂತ, ಜಗತ್ತನ್ನು ತಿದ್ದೋದು. ರಮಣ ಮಹರ್ಷಿಗಳು ಒಂದೇ ಮಾತು ಹೇಳ್ತಾರೆ, ಈ ಜಗತ್ ಮಾಡ್ದವ್ನು ನೀನೇನಪ್ಪ ಅಂತ ಕೇಳ್ತಾರೆ.
ಈ ಜಗತ್ ಮಾಡಿದವನು ನೀನಾ ಅಂತ ಕೇಳ್ತಾನೆ. ಅಲ್ಲಿಗೆ ಗೊತ್ತಾಗತ್ತೆ ಅವನಿಗೆ, ಓಹೋ ನಾನೇನ್ ತಪ್ಪು ಮಾಡ್ತಾ ಇದ್ದೀನಿ ಅಂದ್ರೆ ಪರಮಾತ್ಮನದು ಈ ಜಗತ್ತು, ಪರಮಾತ್ಮನದು ಈ ಸೃಷ್ಟಿ, ಈ ಸೃಷ್ಟಿಯ ಒಂದು ಭಾಗ ನಾವು. ಅದರ ಅರ್ಥ ಜಗತ್ತಿನ ಬಗ್ಗೆ ಕಾಳಜಿ ಮಾಡಬಾರ್ದು, ಚಿಂತೆ ಮಾಡಬಾರ್ದು ಅಂತ ಯಾರು ಹೇಳಲ್ಲ. ಆದ್ರೆ ಬಸವಣ್ಣವರು ಹೇಳ್ತಾರಲ್ಲ, ಲೋಕದ ಡೊಂಕ ನೀವೇ ಕಿತ್ತಿದ್ದೀವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ಕೊಡುವ ಸಂಗಮ ದೇವ. ಇದರ ಅರ್ಥ ಏನಪ್ಪಾ ಅಂದ್ರೆ, ನಿನ್ನನ್ನ ನೀನು ಸುಧಾರಿಸ್ಕೊಳ್ಳಾರ್ದೇನೆ ಇನ್ನೊಬ್ಬರ ಬಗ್ಗೆ ಕಾಳಜಿ ಮಾಡಿ ಏನ್ ಮಾಡ್ತೀಯಪ್ಪ ನೀನು? ಇನ್ನೊಬ್ಬರ ಬಗ್ಗೆ ಕಾಳಜಿ ಮಾಡಿ ಏನ್ ಮಾಡ್ತೀಯ? ಆದ್ರಿಂದ ನಿನ್ನನ್ನು ನೀನು ಸುಧಾರಿಸ್ಕೊಳ್ಳೋ ನಿಟ್ಟಿನಲ್ಲಿ ಪ್ರಯತ್ನ ಮಾಡು ಅನ್ನುವಂತಹ ಮಾತನ್ನ ಅವ್ರು ಹೇಳ್ತಾರೆ. ಅದಕ್ಕೆ ಮೊಬೈಲ್ ಆಫ್ ಮಾಡಿ ಅಂತ ಯಾಕೆ ಹೇಳ್ತೀನಿ ಹೇಳ, ಬಂದ್ ಮಾಡಿ. ಯಾವಾಗ ಕಲಿತೀರಿ ನೀವು ಜೀವನದಾಗ? ಅದಕ್ಕೆ ನಾವೆಲ್ಲಿ ತಿಳ್ಕೊಬೇಕು, ನಮ್ಮನ್ನ ನಾವು ತಿದ್ಕೊಳ್ಳೋದು ಅಂತಂದ್ರೆ, ನಮ್ಮನ್ನ ನಾವು ಸುಧಾರಿಸ್ಕೊಳ್ಳೋದು ಅಂತಂದ್ರೆ, ನಮ್ಮ ಅಜ್ಞಾನಗಳು, ಅವಿವೇಕಗಳು ಇಂತಹದ್ದನ್ನು ಮೊದಲು ನಾವು ತಿದ್ಕೋಬೇಕು, ಸುಧಾರಿಸ್ಕೊಳ್ಬೇಕು. ಹಾಗೆ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಆಮೇಲೆ ಏಕಾಂತತೆಯನ್ನ ಪ್ರಾಕ್ಟೀಸ್ ಮಾಡಬೇಕು. ಒಬ್ಬೊಬ್ಬರೇ ಕೂತ್ಕೊಳ್ಳೋದು, ದೀರ್ಘವಾದ ಉಸಿರಾಟ, ಧ್ಯಾನ, ಈ ರೀತಿ ಎಲ್ಲ ಪ್ರಾರಂಭ ಮಾಡಿದರೆ ನಮ್ಮನ್ನು ನಾವು ಅರಿಯೋದಕ್ಕೆ ಸ್ವಲ್ಪ ಸಮೀಪ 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 ಹೋಗ್ತೇವೆ. ಆವಾಗ ನಮ್ಮನ್ನು ನಾವು ಅರಿಯುವ ಪ್ರಯತ್ನ ಮಾಡಿದರೆ ಜಗತ್ತು ತನ್ನಿಂದ ತಾನೇ ಸುಧಾರಣೆ ಆಗುತ್ತೆ ಅಂತಾರೆ ಎಲ್ಲರೂ. ಎಲ್ಲ ಮಹಾತ್ಮರುಗಳು, ಎಲ್ಲ ಗುರುಗಳು ಹೇಳೋದು ಅಂದ್ರೆ ರಿಫಾರ್ಮ್ ದೈ ಸೆಲ್ಫ್, ನಿನ್ನನ್ನು ನೀನು ಸುಧಾರಿಸ್ಕೊ ಮೊದಲು. ಎಷ್ಟು ಸುಧಾರಿಸ್ಕೊಳಕ್ ಸಾಧ್ಯವೋ ನಿನ್ನ ನೀನು ಸುಧಾರಿಸ್ಕೊ. ಅದಕ್ಕೆ ಪಾದಯಾತ್ರೆ ಮಾಡ್ತಕ್ಕಂಥದ್ದು. ರಾತ್ರಿ ಎಲ್ಲ ಯಾಕೆ ನಡೀತೀರಿ, ಜಾಗರಣೆ ಮಾಡೋದೇನಕ್ಕಪ್ಪ ಅಂತಂದ್ರೆ ಶರೀರ ಗಟ್ಟಿ ಆಗುತ್ತೆ, ಮನಸ್ಸು ಗಟ್ಟಿ ಆಗುತ್ತೆ, ಮತ್ತು ನಮ್ಮ ಸಾಮರ್ಥ್ಯ, ಪ್ರತಿಯೊಬ್ಬರಿಗೂ ಸಾಮರ್ಥ್ಯ ಇರ್ತದೆ ಒಳಗಡೆ, ಚಿತ್ತದಲ್ಲಿ ಸಾಮರ್ಥ್ಯ ಅಡಗಿಕೊಂಡು ಕೂತಿರುತ್ತೆ. ಅದನ್ನ ನಾವು ಹೊರಗೆ ತೆಗಿಬೇಕು ಅಂತಂದ್ರೆ ಇಂಥ ಕೆಲವು ಸಾಹಸ ಕ್ರಿಯೆಗಳನ್ನು ಮಾಡಬೇಕು. ಅಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಅವ್ರು ಮಾಡ್ತಾರೆ. ಇನ್ನು ವಿದೇಶಗಳಲ್ಲಿ ಈ ಮ್ಯಾರಥಾನ್ ಅಂತ ಮಾಡ್ತಾರೆ. 20 ಕಿಲೋಮೀಟ್ರು, 30 ಕಿಲೋಮೀಟ್ರು, 40 ಕಿಲೋಮೀಟ್ರು ಓಡೋದು ಓಡೋದು ಓಡೋದೆ, ನಡೆಯೋದಲ್ಲ. ಇನ್ನು ನಮ್ಮದು ಬಹಳ ಕಡಿಮೆ. ನಮ್ಮ ಪಾದಯಾತ್ರೆ ಇದೆಯಲ್ಲ, ಬರೀ 17ರಿಂದ 18 ಕಿಲೋಮೀಟರ್ ಅಷ್ಟೇ ನಾವು ಹೋಗೋದು ಬರೋದು ಎರಡು ಕೂಡಿ. 40-40 ಕಿಲೋಮೀಟರ್ ಓಡ್ತಾರೆ ಅವರು, ಅದೇ ಸತತವಾಗಿ ಓಡ್ತಾರೆ. ಅದಕ್ಕೆ ಎಷ್ಟು 40 ವರ್ಷದವ್ರು, 50 ವರ್ಷದವ್ರು, 60 ವರ್ಷದವ್ರು, 70 ವರ್ಷದವ್ರಿಗೆಲ್ಲ ಮ್ಯಾರಥಾನ್ ಅಂತ ಇಟ್ಟಿರ್ತಾರೆ. ಅದನ್ನ ನಾವು ಮಾಡಿಕೊಂಡು ಶರೀರವನ್ನು ಗಟ್ಟಿ ಮಾಡ್ಕೊಳ್ಬೇಕು. ಪಾದಯಾತ್ರೆ ಇಟ್ಟಿರೋ ಉದ್ದೇಶನೇ ಅದು. ನಾನೇ ಗಮನಿಸ್ತಾ ಇದ್ದೀನಿ, ಈಗ ಸುಮಾರು ಇದು 26ನೇ ಪಾದಯಾತ್ರೆ, ಅಂದ್ರೆ 2 ವರ್ಷದ ಮೇಲಾಯ್ತು ನಾವು ಪಾದಯಾತ್ರೆ ಶುರು ಮಾಡಿ. ಅದಕ್ಕಿಂತ ಮುಂಚೆನೂ ನಾವು ಹೋಗಿದ್ದೀವಿ ಬೇರೆ ಬೇರೆ ಕಡೆ.
ಉಳುವಿ ಪಾದಯಾತ್ರೆ ಅಂತೂ 18-19 ವರ್ಷ ಆಯ್ತು. ಅದಕ್ಕಿಂತ ಮುಂಚೆ ಬಸವ ಕಲ್ಯಾಣ ಪಾದಯಾತ್ರೆ, ಗದಗ್ ಬಸವ ಕಲ್ಯಾಣ, ಗದಗ ಉಳುವಿ, ಡಂಬಳಕ್ಕೆ ಹೋಗ್ತಿದ್ವಿ. ಅಲ್ಲಿ ಒಟ್ಟು ಪಾದಯಾತ್ರೆ ನಾನು ಎಲ್ಲೂ ಬಿಟ್ಟೇ ಇಲ್ಲ. ಯಾವುದಾದ್ರೂ ರೂಪದಲ್ಲಿ ಪಾದಯಾತ್ರೆಯನ್ನ ರೂಢಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾನೆ ಇದ್ದೀವಿ. ಅದಕ್ಕೆ ಅದ್ರದ್ದು ಶಕ್ತಿ, ಅದರ ರಾತ್ರಿ ಪಾದಯಾತ್ರೆ ಇದೆಯಲ್ಲ, ಇಷ್ಟರಲ್ಲಿ ನಮಗೆ ಮೊದಲು ನಿದ್ದೆ ಕಾಡ್ತಿತ್ತು, ಇವಾಗ ನಿದ್ದೆ ಕಾಡಂಗಿಲ್ಲ. ಮತ್ ಬಂದ್ಮೇಲೆ ಮಲ್ಕೊಂಡು ಕೂಡಲೇ ನಿದ್ದೆ ಹತ್ತುತ್ತಿತ್ತು, ಈಗ ಮಲ್ಕೊಳ್ಳೋ ಅಗತ್ಯನೇ ಬೀಳ್ತಾ ಇಲ್ಲ. ಅಷ್ಟ್ರ ಮಟ್ಟಿಗೆ ಶಕ್ತಿ ಬಂದಿದೆ, ಸ್ಟ್ಯಾಮಿನಾ ಅಂತ ಕರೀತಾರೆ ಅದಕ್ಕೆ. ಅದನ್ನ ನಾವೆಲ್ಲರೂ ಅಭ್ಯಾಸ ಮಾಡ್ಕೊಳ್ಳೋಣ. ಜೊತೆಗೆ ಈಗ ಸೌಹಾರ್ದತೆ ಬೆಳೆಯುತ್ತೆ ಇಲ್ಲಿ. ಒಬ್ರು ಈಗ ಪಾವಗಡದಿಂದ ಬಂದಿದ್ದಾರೆ, ಅವರು ಪಾದಯಾತ್ರೆ ಬರ್ತಾ ಇದ್ದಾರೆ. ಆಮೇಲೆ ಬೆಳಗಾವಿಯಿಂದ ಬಂದಿದ್ದಾರೆ, ಅವ್ರು ಪಾದಯಾತ್ರೆ ಬರ್ತಿದ್ದಾರೆ. ಆಮೇಲೆ ದಾವಣಗೆರೆ ಕಡೆಯಿಂದ ಬಂದಿದ್ದಾರೆ ನಮ್ಮ ಕುಮಾರಸ್ವಾಮಿ ಬೆಳಗಾವರೆಲ್ಲ, ಅವ್ರು ಪಾದಯಾತ್ರೆ ಬರ್ತಿದ್ದಾರೆ. ಹಿಂಗೆ ಎಲ್ಲೆಲ್ಲಿಂದನೋ ಬಂದಿದ್ದೀವಿ, ಎಲ್ಲರೂ ಒಟ್ಟಾಗಿ ಕೂಡ್ತೀವಿ, ನಡಿತೀವಿ, ದೇವ್ರ ಸ್ಮರಣೆ ಮಾಡ್ತೀವಿ, ಎಲ್ಲರೂ ಒಟ್ಟಾಗಿ ಪ್ರಸಾದ ಮಾಡ್ತೀವಿ. ಇದನ್ನ ನಾವು ಅಳವಡಿಸ್ಕೊಂಡ್ರೆ ದೈಹಿಕವಾಗಿ ಮಾನಸಿಕವಾಗಿ ಗಟ್ಟಿಯಾಗ್ತೀವಿ. ಅದಕ್ಕೆ ಪಾದಯಾತ್ರೆ ಮಾಡೋಣ. ನಿಮಗೆ ಸೂಚನೆ ಏನಪ್ಪಾ ಅಂದ್ರೆ, ಈಗ ಮಂಗಳ ಆದ ಕೂಡಲೇ ಪ್ರಸಾದ ಆಗತ್ತೆ. ಅಂದ್ರೆ ಪ್ರಸಾದಕ್ಕೆ ಬೆಲ್ ಮಾಡ್ತಾರೆ. ಬೆಲ್ ಮಾಡಿದಾಗ ಎಲ್ಲರೂ ದಾಸೋಹ. ಇವತ್ತಿನ ಚಿಂತನ ಸರ್ವರಿಗೂ ಶರಣ ಶರಣ.